ಲೋ ಬಿಕಾರಿ, ನೀನ್ ರೋಡ್ ಸೈಡ್ ಅಲ್ಲಿ ಚಿಲ್ರೆ ಕಾಸ್ ಕೊಟ್ಟು ತಂದಿರೋ ಈ ಸಿಂಗಲ್ ಪೀಸ್ ಕೇಕ್ ಇಂದ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ನಾನೇನ್ ನಿನ್ ತರ ಚೀಪ್ ಅಲ್ಲ. ಇದನ್ನ ನಮ್ಮನೆ ನಾಯಿನೂ ಮೂಸಲ್ಲ. ಹೋಗೋ.
ಹೀಗೆ ಸಾಮ್ರಾಟ್ ತನ್ನ ಜೀವಕ್ಕಿಂತ ಜಾಸ್ತಿ ಪ್ರೀತಿಸ್ತಾ ಇದ್ದ ಅವನ ಗರ್ಲ್ ಫ್ರೆಂಡ್ ವೈಭವಿನೇ ಎಲ್ರ ಮುಂದೆ ಬಾಯಿಗೆ ಬಂದ ಹಾಗೆ ಬೈದು ಅವಮಾನ ಮಾಡಿದ್ಲು. ಅಷ್ಟಕ್ಕೂ ಈ ಪ್ರೀತಿಸುವಳಿಂದಲೇ ಭಿಕಾರಿ ಅಂತ ಬೈಸ್ಕೊಳ್ತಿರೋ ಸಾಮ್ರಾಟ್ ಯಾರು? ಅಷ್ಟು ಕೆಟ್ಟದಾಗಿ ಅವಮಾನ ಮಾಡಿ ಬಾಯಿಗೆ ಬಂದ ಹಾಗೆ ಬೈದವಳನ್ನೇ ಕೊನೆಗೆ ಅವನ ಕಾಲ ಕೆಳಗೆ ಬೀಳೋ ಹಾಗೆ ಹೇಗೆ ಮಾಡ್ತಾನೆ ಅಂತ ಗೊತ್ತಾಗ್ಬೇಕಂದ್ರೆ ಪೂರ್ತಿಯಾಗಿ ಕೇಳಿ ಸಾಮ್ರಾಟ್ನ ಕಥೆಯನ್ನ. ತಾಯಿ ಇಲ್ಲದ ಪುಟ್ಟ ಮಗು ಸಾಮ್ರಾಟ್ನನ್ನ ಅವರ ಅಪ್ಪನೇ ತನ್ನ ಎದೆ ಮೇಲೆ ಇಟ್ಕೊಂಡು ಸಾಕ್ತಾ ಇದ್ರು. ಆದ್ರೆ ಅದ್ಯಾವುದೋ ಕೆಟ್ಟ ಘಳಿಗೆಯಲ್ಲಿ ಸಾಮ್ರಾಟ್ ಅಪ್ಪನು ತೀರಿಕೊಂಡಿದ್ರಿಂದ ಅನಾಥನಾದ ಸಾಮ್ರಾಟ್ ತನ್ನವರ್ಯಾರು ಇಲ್ಲದೆ ಅನಾಥಾಶ್ರಮದಲ್ಲಿ ಬೆಳೆಯೋ ಹಾಗಾಯ್ತು. ಕಷ್ಟಗಳನ್ನೇ ನೋಡ್ತಾ ಬೆಳೆದ ಸಾಮ್ರಾಟ್ ಸ್ಕಾಲರ್ಶಿಪ್ ಅಲ್ಲಿ ಡಿಗ್ರಿ ಮುಗಿಸ್ಕೊಂಡು ಡೆಲಿವರಿ ಬಾಯ್ ಕೆಲಸ ಮಾಡ್ಕೊಂಡು ತನ್ನ ಪಾಡು ತಾನಿದ್ದ. ನೋಡೋದಕ್ಕೆ ಲಕ್ಷಣವಾಗಿದ್ದ ಸಾಮ್ರಾಟ್ನ ಒಳ್ಳೆತನ ನೋಡಿದ್ದ ವೈಭವಿ ಅನ್ನೋ ಸುಂದರಿ ಸಾಮ್ರಾಟ್ ಹಿಂದೆ ಬಿದ್ದು ಪ್ರೀತಿಸುವಂತ ಕಾಡಿ ಬೇಡಿ ಕೊನೆಗೂ ಅವನನ್ನ ಒಪ್ಸಿ ಸಾಮ್ರಾಟ್ನ ಮನೆಗೆದ್ದ ಪ್ರೀತಿಯ ದೇವತೆ ಆಗಿದ್ಲು. ಹಾಗಾಗಿ ಎಷ್ಟೇ ಕಷ್ಟ ಆದ್ರೂ ಸರಿ ಹೆಂಡತಿ ಆಗೋಳಿಗೆ ಒಂದೊಳ್ಳೆ ಮನೆ ಕಟ್ಟಿಸ್ಬೇಕಂತ ಹಗಲು ರಾತ್ರಿ ಅಂತ ನೋಡದೆ ಡೆಲಿವರಿ ಬಾಯ್ ಕೆಲಸ ಮಾಡ್ತಾ ದುಡ್ಡು ಕೂಡಿರ್ತಾ ಇದ್ದ ಸಾಮ್ರಾಟ್. ಅವತ್ತು ವೈಭವಿಯ ಬರ್ತಡೆ ಇದ್ದಿದ್ರಿಂದ ಕೆಲ್ಸ ಮುಗಿಸಿ ಮನೆಗೆ ಹೊರಟಿದ್ದ ಸಾಮ್ರಾಟ್ ಕೈಲಿದ್ದ ಬಿಡಿಗಾಸಲ್ಲೇ ಅವಳಿಗಾಗಿ ಪ್ರೀತಿಯಿಂದ 60 ರೂಪಾಯಿ ಕೊಟ್ಟು ಒಂದು ಪೀಸ್ ಕೇಕ್ ತಗೊಂಡು ಅವಳ ರೂಮ್ ಕಡೆ ಹೋಗಿದ್ದ. ವೈಭವಿ ರೂಮ್ ಕಡೆಯಿಂದ ಪಾರ್ಟಿ ನಡೀತಿದೆ ಅಂತ ಎಲ್ಲರಿಗೂ ಗೊತ್ತಾಗೋ ಹಾಗೆ ಲೌಡ್ ಮ್ಯೂಸಿಕ್ ರೋಡ್ ತನಕ ಕೇಳಿಸ್ತಾ ಇತ್ತು. ಆತುರ ಆತುರವಾಗಿ ಹೋಗಿ ಡೋರ್ ಬೆಲ್ ಮಾಡಿದ ಸಾಮ್ರಾಟ್ ವೈಭವಿನೇ ಬಂದು ಡೋರ್ ಓಪನ್ ಮಾಡಿದ್ಲು. ಅವಳ ಅವತಾರ ನೋಡಿದ ಸಾಮ್ರಾಟ್ ಶಾಕ್ ಆದ. ಯಾವಾಗ್ಲೂ ಟ್ರೆಡಿಷನಲ್ ಆಗಿ ಡ್ರೆಸ್ ಹಾಕೊಂಡು ಮುದ್ದಾಗಿರ್ತಾ ಇದ್ದ ವೈಭವಿ ಅವತ್ ನೋಡಿದ್ರೆ ಮಿನಿ ಸ್ಕರ್ಟ್ ಹಾಕೊಂಡು ಫುಲ್ ಪಾಶ್ ಆಗಿ ರೆಡಿ ಆಗಿದ್ಲು. ಅವಳ ಹಿಂದೆ ಇದ್ದ ಟೇಬಲ್ ಮೇಲೆ ಸಾವಿರಾರು ರೂಪಾಯಿಯ ದೊಡ್ಡ ಕೇಕ್, ಕಾಸ್ಟ್ಲಿ ಡ್ರಿಂಕ್ಸ್ ಬಾಟಲ್ಗಳು ಇದ್ದವು. ಅಲ್ಲಿ ವೈಭವಿ ಫ್ರೆಂಡ್ಸ್ ಎಲ್ಲ ಡಾನ್ಸ್ ಮಾಡ್ತಾ ಸೆಲೆಬ್ರೇಟ್ ಮಾಡ್ತಾ ಇರೋದು ಸಾಮ್ರಾಟ್ ಕಣ್ಣಿಗೆ ಬಿತ್ತು. ಸಾಮ್ರಾಟ್ ಕಣ್ಣು ಅವನು ಪ್ರೀತಿಯಿಂದ ತಂದಿರೋ ಒಂದು ಪೀಸ್ ಕೇಕ್ ಮೇಲೆ ಹೊರಡಿತು. ಎಷ್ಟೇ ಆದ್ರೂ ಪ್ರೀತಿಸಿರೋ ಹುಡುಗಿಗೆ ಅವಳ ಹುಡುಗ ತಂದ್ಕೊಡೋ ಕೇಕ್ ತುಂಬಾ ಸ್ಪೆಷಲ್ ಅಂತ ಆಸೆಯಿಂದ ಆ ಕೇಕ್ ಅನ್ನ ವೈಭವಿ ಮುಂದೆ ಹಿಡಿದ ಸಾಮ್ರಾಟ್. ಅಷ್ಟರಲ್ಲೇ ಅವಳ ಫ್ರೆಂಡ್ ಒಬ್ಳು,
ಏನೇ ವೈಭವಿ ನಿಂದು, ಅದೆಷ್ಟ್ ಹೊತ್ತ ಡೆಲಿವರಿ ಬಾಯ್ ಜೊತೆ ಮಾತಾಡ್ತಾ ನಿಲ್ತೀಯ? ಬೇಗ ಟಿಪ್ಸ್ ಕೊಟ್ಟು ಕಳಿಸ್ಬಾರ್ದಾ?
ಅಂತ ಕೇಳಿದಾಗ ಅವಳ ಇನ್ನೊಬ್ಳು ಫ್ರೆಂಡ್,
ಅಯ್ಯೋ, ಅವನು ಡೆಲಿವರಿ ಬಾಯ್ ಅಲ್ಲ, ವೈಭವಿ ಬಾಯ್. I mean ಅವಳ ಬಾಯ್ ಫ್ರೆಂಡ್. <laughs>
ಅಂತ ಹೇಳ್ತಾ ಕಿಲ ಕಿಲ ಅಂತ ನಕ್ಕಳು. ಅದನ್ನ ಕೇಳಿಸ್ಕೊಂಡ ವೈಭವಿ ಫ್ರೆಂಡ್ ಅವಳನ್ನ ಆಡ್ಕೊಳ್ಳೋ ಹಾಗೆ, ವೈಭವಿ ನಿನ್ ಟೇಸ್ಟ್ ಅಷ್ಟೊಂದು ಚೀಪಾ ಅಂತ ಹೇಳ್ತಾ ಗೊಳ್ಳಂತ ನಗಾಡಿದ್ರು.
ಫ್ರೆಂಡ್ಸ್ ಅಷ್ಟೆಲ್ಲ ಮಾತಾಡ್ತಾ ಇದ್ರು, ವೈಭವಿ ಏನೂ ಮಾತಾಡದೆ ನಿಂತಿರೋದ್ ನೋಡಿ ಸಾಮ್ರಾಟ್ಗೆ ತುಂಬಾನೇ ಅವಮಾನ ಆಯ್ತು. ಅದೇ ಟೈಮ್ಗೆ ಸರಿಯಾಗಿ "ಹ್ಯಾಪಿ ಬರ್ತ್ಡೇ my darling" ಅನ್ನೋ ವಾಯ್ಸ್ ಕೇಳಿಸ್ತು. ಸಾಮ್ರಾಟ್ ಶಾಕ್ ಆಗಿ ತಿರುಗಿ ನೋಡಿದಾಗ ಸ್ಟೈಲ್ ಆಗಿ ಕಾಸ್ಟ್ಲಿ ಬಟ್ಟೆ ಹಾಕೊಂಡು ಸ್ಮೈಲ್ ಮಾಡ್ತಾ ಜಗನ್ ನಿಂತಿದ್ದ. ಅವನು ಫೇಮಸ್ ಬಿಸ್ನೆಸ್ ಮ್ಯಾನ್ ನ ಮಗ ಆಗಿದ್ರಿಂದ ಎಲ್ಲರಿಗೂ ಅವನ ಪರಿಚಯ ಇತ್ತು. ಯಾವಾಗ್ಲೂ ವೈಭವಿ ಹಿಂದೆನೆ ಸುತ್ತುತ್ತಿದ್ರಿಂದ ಸಾಮ್ರಾಟ್ಗೆ ಅವನನ್ನ ನೋಡಿದ್ರೇನೆ ಇರಿಟೇಟ್ ಆಗ್ತಿತ್ತು. ಕಾಸ್ಟ್ಲಿ ಗಿಫ್ಟ್ ಬಾಕ್ಸ್ ಹಿಟ್ಕೊಂಡಿರೋ ಜಗನ್ ಮುಂದೆ ಒಂದೇ ಒಂದು ಕೇಕ್ ಪೀಸ್ ತಂದಿರೋ ಸಾಮ್ರಾಟ್ ಕಾಮಿಡಿ ಪೀಸ್ ತರ ಕಾಣ್ತಿದ್ದ. ವೈಭವಿನ ನೋಡ್ತಾ ಇದ್ದ ಹಾಗೆ ಜಗನ್ ಸಾಮ್ರಾಟ್ನ ಸೈಡ್ ತಳ್ಳಿ ಒಳಗ್ ಬಂದ ಜಗನ್ ವೈಭವಿನ ಗಟ್ಟಿಯಾಗಿ ತಪ್ಕೊಂಡು ಒಂದು ಕಾಸ್ಟ್ಲಿ ಗಿಫ್ಟ್ ಕೊಟ್ಟ. ಆಗ ವೈಭವಿ ಜಂಬದಲ್ಲಿ ತನ್ನ ಕೈಲಿದ್ದ ಗಿಫ್ಟ್ ನ ತೋರಿಸ್ತಾ, "ಗರ್ಲ್ಸ್, ಇವಾಗ ಗೊತ್ತಾಯ್ತಾ ನನ್ನ ರೇಂಜ್ ಏನು, ನನ್ನ ಟೇಸ್ಟ್ ಏನು ಅಂತ?" ಹೀಗೆ ಹೇಳ್ತಾ ನಗಾಡಿದ್ಲು. ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.